ಹಾಯ್ ಗಾಯ್ಸ್, ತಮ್ಮೆಲ್ಲರಿಗೂ Sam Digital Bharat YouTube ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಆ ಇಲ್ಲಿ ನೋಡ್ಬೋದು, ಇವತ್ತು ನಾನು ನಿಮ್ಗೆ ಏನಪ್ಪಾ ತಿಳಿಸ್ತಾ ಇದ್ದೀನಿ ಅಂದ್ರೆ, ನಿಮ್ಮ ತುಂಬಾ ಜನದ್ದು ಏನು K P T C L application ಬಗ್ಗೆ ತುಂಬಾ ಡೌಟ್ಸ್ ಇದಾವೆ. ತುಂಬಾ ಜನ ನನಗೆ ಕಮೆಂಟ್ ನ ಮಾಡಿದಿರಿ, ತುಂಬಾ ಜನ ಡೌಟ್ಸ್ ಗಳನ್ನ ಕೇಳಿದಿರಿ. ಅವೆಲ್ಲ ಡೌಟ್ಸ್ ಗಳಿಗೆ ಇವತ್ತು ಉತ್ತರನ ಕೊಡೋದಕ್ಕೆ ಬಂದಿದ್ದೀನಿ ವೀಕ್ಷಕರೇ. ಏನು ನೀವು ಆ ಕೆ ಪಿ ಟಿ ಸಿ ಎಲ್ ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಅರ್ಜಿಗಳನ್ನ ಸಲ್ಲಿಸಿದ್ರಿ, ಲೈನ್ ಮ್ಯಾನ್ ಮತ್ತು ಇಲ್ಲಿ ನೋಡಬಹುದು ಕಿರಿಯ ಲೈನ್ ಮ್ಯಾನ್ ಮತ್ತು ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಏನು ನೀವು ಅಪ್ಲಿಕೇಶನ್ ಹಾಕಿದ್ರಿ, ನಿಮ್ಗೆ ತುಂಬಾ ಡೌಟ್ಸ್ ಇದಾವೆ ಇದರಲ್ಲಿ. ಆ ಡೌಟ್ಸ್ ಗಳಿಗೆ ಇವತ್ತು ಏನು ನಿಮ್ಗೆ ಸಂಪೂರ್ಣವಾದ ಉತ್ತರವನ್ನ ನಾನು ಇಲ್ಲಿ ನಿಮ್ಗೆ ಆ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು. ಆ ಸರಿನಾ? ಆ ಇಲ್ಲಿ ನೋಡೋಣ. ಮೊದಲೇದಾಗಿ ಇನ್ನೂ ನಮ್ಮ ಚಾನೆಲ್ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಇಲ್ಲಿ ಆನ್ ಮಾಡ್ಕೊಂಡು ನೀವು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ವೀಕ್ಷಕರೇ. ಯಾಕಂದ್ರೆ ನಾನು K P T C L ಬಗ್ಗೆ ಯಾವುದೇ ತರಹದ ಮಾಹಿತಿಯನ್ನ ಆ ತಿಳಿಸಿದ್ರೆ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ತಿಳಿಯುತ್ತೆ, ಹಾಗೆ ನಿಮ್ಗೂ ಕೂಡ ಹೆಲ್ಪ್ ಆಗತ್ತೆ ಇಲ್ಲಿ, ಸರಿನಾ? ಅದಾದ್ಮೇಲೆ ಇಲ್ಲಿ ನೋಡೋಣ. ಮೊದಲನೇದಾಗಿ ನೀವು ಕಮೆಂಟ್ ನ ಮಾಡಿದ್ರಿ ಹಿಂದಿನ ವಿಡಿಯೋದಲ್ಲಿ, ತುಂಬಾ ಜನ ಏನ್ ನಾನು ಹಿಂದಿನ ವಿಡಿಯೋ ಹಾಕಿದ್ದೆ, ಅದರಲ್ಲಿ ತುಂಬಾ ಜನ ಕಮೆಂಟ್ ನ ಮಾಡಿದ್ರಿ, ನಿಮ್ಮ ಡೌಟ್ಸ್ಗಳು ಕೂಡ ಇಲ್ಲಿ ಕೇಳ್ಕೊಂಡಿದ್ರಿ. ಸೊ ಆ ಡೌಟ್ಸ್ಗಳು ಇವತ್ತು ನಾನು ನಿಮ್ಗೆ ಕ್ಲಿಯರ್ ಮಾಡ್ತಾ ಇದ್ದೀನಿ, ಸರಿನಾ? ಅವೆಲ್ಲದಕ್ಕೂ ಇಲ್ಲಿ ಉತ್ತರನ ಕೊಡ್ತಾ ಇದ್ದೀನಿ. ಸೊ ನೋಡೋಣ, ಮೊದಲನೇದಾಗಿ ಏನಪ್ಪಾ ಅಂತ ಹೇಳಿ ಆ ಮೊದಲೇ ಕಮೆಂಟ್ ನ ನೋಡೋಣ. ಇಲ್ಲಿ ಏನಿದೆ ಅಂತಂದ್ರೆ, ಸರ್ ಫಿಸಿಕಲ್ಗೆ ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅಂತಕ್ಕಂಥದ್ದು ಇಲ್ಲಿ ಆ, ನೋಡೋಣ. ಇಲ್ಲಿ ಫಿಸಿಕಲ್ಗೆ ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ನೋಡಿದ್ರೆ, ಇವಾಗ ನೀವು ಏನ್ ಅಪ್ಲಿಕೇಶನ್ ಹಾಕಿದಿರಿ, ಈ ಅಪ್ಲಿಕೇಶನ್ ಅಲ್ಲಿ ನೀವು ತುಂಬಾ ಜನ ಅಪ್ಲಿಕೇಶನ್ ಹಾಕಿರ್ತೀರಿ. ಸೊ ಹಾಗಾಗಿ ಇಲ್ಲಿ ಒನ್ ರಿಸ್ಟು ಫೈವ್ ನಿಮ್ಗೆ ಮೆರಿಟ್ ಲಿಸ್ಟ್ ತೆಗಿತಾರೆ. ಆ ಒನ್ ರಿಸ್ಟು ಫೈವ್ ನಲ್ಲಿ ಯಾರೆಲ್ಲ ನೀವು ಕಟ್ ಆಫ್ ನಲ್ಲಿ ಬಂದಿರ್ತೀರಿ ಅಂತವ್ರಿಗೆ ಫಿಸಿಕಲ್ಗೆ ಇಲ್ಲಿ ಸೆಲೆಕ್ಷನ್ ಮಾಡ್ತಾರೆ ವೀಕ್ಷಕರೇ, ಸರಿನಾ? ಫಿಸಿಕಲ್ ಅಲ್ಲಿ ಏನಿರತ್ತೆ, ಯಾವ ತರ ಇರತ್ತೆ ಅಂತಕ್ಕಂಥದ್ದನ್ನ ನಾನು ಆ, ನಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ವಿಡಿಯೋ ಹಾಕಿದ್ದೀನಿ, ನೀವು ಓಪನ್ ಮಾಡ್ಕೊಂಡು ಅದ್ರ ಬಗ್ಗೆನೂ ಕೂಡ ಇಲ್ಲಿ ಮಾಹಿತಿನ ಪಡೆಯಬಹುದಾಗಿದೆ, ಸರಿನಾ? ಆ ಎರಡನೇ ಕಮೆಂಟ್ ನ ನೋಡೋಣ. ಸರ್ ಫಸ್ಟ್ ಫಿಸಿಕಲ್ ಫಸ್ಟ್ ಮಾಡ್ತಾರ ಅಥವಾ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಶನ್ ಫಸ್ಟ್ ಅಂತ ಕೇಳಿದ್ದಾರೆ, ಸರಿನಾ? ಇಲ್ಲಿ ನೋಡಬಹುದು, ಫಿಸಿಕಲ್ ಫಸ್ಟ್ ಮಾಡ್ತಾರ ಅಥವಾ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಶನ್ ಫಸ್ಟ್ ಮಾಡ್ತಾರ ಅಂತಕ್ಕಂಥದ್ನ ಕೇಳಿದ್ದಾರೆ. ಅದಕ್ಕೆ ಇಲ್ಲಿ ನೋಡಬಹುದು, ನಿಮ್ಗೆ ಫಸ್ಟ್ ಫಿಸಿಕಲ್ ಇರತ್ತೆ. ಫಿಸಿಕಲ್ ನಲ್ಲಿ ಡಾಕ್ಯುಮೆಂಟೇಶನ್ ಅಂತ ಹೇಳಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗತ್ತೆ ವೀಕ್ಷಕರೇ, ಸರಿನಾ? ಆ ಟೈಮಲ್ಲಿ ಡಾಕ್ಯುಮೆಂಟೇಶನ್ ಅಲ್ಲಿ ನಿಮ್ಗೆ ಏನು ಡಾಕ್ಯುಮೆಂಟ್ ವೆರಿಫೈ ಆಗತ್ತೆ. ಇವಾಗ ಏನು ನೀವು ಮಾರ್ಕ್ಸ್ ನ ಎಂಟರ್ ಮಾಡಿರ್ತೀರಿ, ಆ ಎಂಟರ್ ಮಾಡಿರೋ ಮಾರ್ಕ್ಸ್ ಪ್ರಕಾರ ನಿಮ್ಗೆ ಕಟ್ ಆಫ್ ನ ಬರುತ್ತೆ. ಆ ಕಟ್ ಆಫ್ ನಲ್ಲಿ ನಿಮ್ಮ ಮಾರ್ಕ್ಸ್ ಫಿಸಿಕಲ್ ನಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಗಳೆಲ್ಲ ವೆರಿಫಿಕೇಶನ್ ಆಗ್ತವೆ. ಆ ಟೈಮ್ ನಲ್ಲಿ ನಿಮ್ಮ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಶನ್ ಆಗತ್ತೆ ವೀಕ್ಷಕರೇ. ಸರಿ, ಆ ಟೈಮ್ಗಳಲ್ಲಿ ನಿಮ್ಗೆ ಏನು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗುತ್ತೆ. ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು ಅಂತಕ್ಕಂಥದ್ದನ್ನು ಕೂಡ ಅಲ್ಲಿ ನಾನು ನಿಮ್ಗೆ ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋನ ನೀವು ಚೆಕ್ ಮಾಡ್ಕೊಂಡು ಮಾಹಿತಿನ ಪಡೆದುಕೊಳ್ಬಹುದಾಗಿದೆ, ಸರಿನಾ? ಮೂರನೇ ಕಮೆಂಟ್ ನ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು, ಆ ಫೀ ಸಬ್ಮಿಷನ್ ಲಾಸ್ಟ್ ಡೇಟ್ ಅಂತ ಕೇಳಿದ್ದೀರಾ. ಏನು ನೀವು ಡಿ ಡಿ ಕಟ್ಟೋದಕ್ಕೆ ಲಾಸ್ಟ್ ಡೇಟ್ ಏನಂತ ಕೇಳಿದಿರಾ ಇಲ್ಲಿ. ಆ ನಿಮ್ಗೆ ಡಿ ಡಿ ಕಟ್ಟೋದಕ್ಕೆ ಇಲ್ಲಿ ಹದಿನೆಂಟನೇ ತಾರೀಕು, ಇದೇ ತಿಂಗಳು ಹದಿನೆಂಟನೇ ತಾರೀಕು ನಿಮ್ಗೆ ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಹಾಗಾಗಿ ಇನ್ನು ಯಾರೆಲ್ಲ ನೀವು ಚಲನ್ನ ಕಟ್ಟಿಲ್ಲ, ಹೋಗಿ ಚಲನ್ನ ಕಟ್ಟಬಹುದಾಗಿದೆ, ಸರಿನಾ? ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಎಕ್ಸಾಮ್ ನಡೆಯುತ್ತಾ ಸರ್ ಅಂತ ಕೇಳಿದ್ರೆ, ಸರಿನಾ? ಎಕ್ಸಾಮ್ ಖಂಡಿತ ಎಕ್ಸಾಮ್ ಇರೋದಿಲ್ಲ ಇದಕ್ಕೆ. ಫಿಸಿಕಲ್ ಮತ್ತೆ ಮೆಡಿಕಲ್ ಮತ್ತೆ ಏನು ಮೆರಿಟ್ ಲಿಸ್ಟ್ ಇರತ್ತೆ, ಸರಿನಾ? ಇದಕ್ಕೆ ಎಕ್ಸಾಮ್ ನ ನಡೆಸೋದಿಲ್ಲ, ಇದು ಮೆರಿಟ್ ಆಧಾರದ ಮೇಲೆ ಇರತ್ತೆ ವೀಕ್ಷಕರೇ, ಸರಿನಾ?
ಅದಾದ್ಮೇಲೆ ಇಲ್ಲಿ ನೋಡ್ಬೋದು, ಬ್ರೋ ನನ್ನ ಫೋಟೋ ಮತ್ತು ಸಿಗ್ನೇಚರ್ ಆಲ್ರೆಡಿ ಬೇರೆದವ್ರದ್ದು ಅಪ್ಲೋಡ್ ಆಗಿದೆ ಅಂತಕ್ಕಂಥದ್ದನ್ನ ನೀವು ಇಲ್ಲಿ ಕೇಳಿದ್ರಿ. ಸೊ ಹಾಗಾಗಿ ಇಲ್ಲಿ ಸರ್ವರ್ ಪ್ರಾಬ್ಲಮ್ ದಿಂದ ತುಂಬಾ ಜನದ್ದು ಆ ತರ ಪ್ರಾಬ್ಲಮ್ಸ್ ಆಗಿದೆ. ಇದನ್ನ ನೀವು ಫಿಸಿಕಲ್ ನಲ್ಲಿ ಹೇಳಿದ್ರೆ ನಿಮ್ಗೆ ಅಲೋ ಮಾಡ್ತೀನಿ ಅಂತ ಅವರು ಆ ಏನು ಹೆಸ್ಕಾಮ್ಸ್ ಕಡೆಯಿಂದ ಹೇಳಿದ್ದಾರೆ. ಅವಾಗ ನೀವು ಸರಿಪಡಿಸ್ಕೋಬಹುದಾಗಿದೆ ನಿಮ್ಮ ಅಪ್ಲಿಕೇಶನ್, ಸರಿನಾ? ಇವಾಗ ಅಪ್ಲಿಕೇಶನ್ ಎಡಿಟು ಆ ತರ ಯಾವುದೇ ಆಪ್ಷನ್ಸ್ ಬಿಡೋದಿಲ್ಲ, ಸರಿನಾ? ಅದಾದ್ಮೇಲೆ ಇಲ್ಲಿ ನೋಡ್ಬೋದು, ಆ ಇಲ್ಲಿ ನೋಡ್ಬೋದು ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಸರ್ ಅಂತ ಕೇಳಿದಿರಾ, ಸರಿನಾ? ಅದಾದ್ಮೇಲೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತಕ್ಕಂಥದ್ದನ್ನ ನಾನು ಆ ವಿಡಿಯೋನ ಹಾಕಿದ್ದೀನಿ. ಆ ವಿಡಿಯೋನಲ್ಲಿ ಹೋಗ್ಬಿಟ್ಟು ನೀವು ಚೆಕ್ನ ಮಾಡ್ಕೋಬಹುದಾಗಿದೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಪ್ರತಿಯೊಂದು ಮಾಹಿತಿ ಕೆ ಪಿ ಟಿ ಸಿ ಎಲ್ ಕಡೆಯಿಂದ ಸಿಗ್ತಾ ಇರುತ್ತೆ. ಕೆ ಪಿ ಟಿ ಸಿ ಎಲ್ ಯಾವ ತರ ನೀವು ಆ ಸೆಲೆಕ್ಷನ್ ಆಗ್ಬೇಕಂತ ಸಂಪೂರ್ಣವಾದ ಗೈಡ್ಲೈನ್ಸ್ ಮಾಡ್ಲಿಕ್ಕಾಗುತ್ತೆ ಇಲ್ಲಿ, ಸರಿನಾ? ಅದಾದ್ಮೇಲೆ ನೋಡ್ಬೋದು, ಸರ್ ಫಸ್ಟ್ ಫಿಸಿಕಲ್ ಇದೇನಾ ಅಂತ ಕೇಳಿದ್ದಾರೆ. ಹೌದು, ನಿಮ್ಗೆ ಫಸ್ಟ್ ಏನು ಮೆರಿಟ್ ಲಿಸ್ಟ್ ಬಿಡ್ತಾರೆ. ಮೆರಿಟ್ ಲಿಸ್ಟ್ ನಲ್ಲಿ ಬಂದ ತಕ್ಷಣ ನಿಮ್ಗೆ ಫಿಸಿಕಲ್ ಇರತ್ತೆ. ಸೊ ಸರಿನಾ? ಆ ಫಿಸಿಕಲ್ ಆದ್ಮೇಲೆ ನಿಮ್ಗೆ ಏನು ಮತ್ತೆ ಡಾಕ್ಯುಮೆಂಟೇಶನ್ ಇರತ್ತೆ, ಮೆಡಿಕಲ್ ಇರತ್ತೆ, ಮತ್ತೆ ಫೈನಲ್ ಲಿಸ್ಟ್ ಇಲ್ಲಿ ನಿಮ್ಗೆ ಇರತ್ತೆ ವೀಕ್ಷಕರೇ, ಸರಿನಾ? ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಹಾಕಿನಿ ಈ brother, all process complete but gender female ಇದ್ದದ್ದು ಮೇಲ್ ಆಗ್ಬಿಟ್ಟಿದೆ ಅಂತಕ್ಕಂಥದ್ದನ್ನ ನೀವು ಕೇಳಿದಿರಿ. ಸೊ ಇಲ್ಲಿ ನೋಡ್ಬೋದು, ನಿಮ್ಮ ಜೆಂಡರ್ ಏನಾದ್ರೂ ಚೇಂಜ್ ಆಗಿದ್ರೆ, ನಿಮ್ಮ ಅಪ್ಲಿಕೇಶನ್ ಏನಾದ್ರೂ ಚೇಂಜ್ ಆಗಿದ್ರೆ ರಿಜೆಕ್ಟ್ ಮಾಡ್ತಾರ ಅಂತಕ್ಕಂಥದ್ದನ್ನ ನೀವು ತುಂಬಾ ಜನ ಕೇಳ್ತಾ ಇದ್ರಿ. ಸೊ ನಿಮ್ಮ ಅಪ್ಲಿಕೇಶನ್ ಇವಾಗ ಏನು ಫೈನಲ್ ಈಗ ಒನ್ ರಿಷ್ಟು ಫೈವ್ ಏನ್ ಲಿಸ್ಟ್ ಬಿಡ್ತಾರೆ, ಅದರಲ್ಲಿ ಯಾವುದೇ ತರ ಅಪ್ಲಿಕೇಶನ್ಗಳು ಈಗ ರಿಜೆಕ್ಟ್ ಆಗೋದಿಲ್ಲ. ಸೊ ಯಾವಾಗ ರಿಜೆಕ್ಟ್ ಆಗ್ತಾವ ಅಂದ್ರೆ ನೀವು ಫಿಸಿಕಲ್ಗೆ ಏನ್ ಹೋಗ್ತೀರಿ, ಆ ಫಿಸಿಕಲ್ ನಲ್ಲಿ ನಿಮ್ಮ ಆ ಡಾಕ್ಯುಮೆಂಟೇಶನ್ ಕರೆಕ್ಟ್ ಆಗಿದೆ, ಒರಿಜಿನಲ್ ಡಾಕ್ಯುಮೆಂಟ್ಸ್ ತಗೊಂಡು ಹೋದ್ರೆ ನಿಮಗೆ ವ್ಯಾಲಿಡ್ ಮಾಡ್ತಾರೆ. ನೀವು ಡಾಕ್ಯುಮೆಂಟ್ಸ್ ಒರಿಜಿನಲ್ ತಗೊಂಡು ಹೋಗ್ಲಿಲ್ಲ ಅಂದ್ರೆ ನಿಮಗೆ ಅಲೋ ಮಾಡೋದಿಲ್ಲ. ಸೊ ಒರಿಜಿನಲ್ ಡಾಕ್ಯುಮೆಂಟ್ಸ್ ತಗೊಂಡೋಗಿ ನಿಮ್ದು ಏನೇ ಅಪ್ಲಿಕೇಶನ್ ಅಲ್ಲಿ ತಪ್ಪಾಗಿದ್ರು ಅಲ್ಲಿ ನೀವು ಸರಿಪಡಿಸ್ಕೋಬಹುದಾಗಿದೆ, ಸರಿನಾ? ಅದಾದ್ಮೇಲೆ ಇಲ್ಲಿ ನೋಡ್ಬೋದು, ಸರ್ ನಾವು ಹಾಕಿದೀವಿ ಬಟ್ ನಂದು ಜಸ್ಟ್ ಪಾಸ್ ಆಗಿದೆ, ನಾನು ಪಾಸ್ ಆದ್ರೂ ನಾನು ಸೆಲೆಕ್ಷನ್ ಆಗ್ತೀನ, ನನಗೆ ಕಟ್ ಆಫ್ ಲಿಸ್ಟ್ ನಲ್ಲಿ ಬರ್ತೀನ ಅಂತಕ್ಕಂಥದ್ದನ್ನು ಕೇಳಿದ್ರಿ ನೀವು. ಆ, ಇದು ಒನ್ ಇಷ್ಟು ಫೈವ್ ಏನ್ ಕಟ್ ಆಫ್ ಬಿಡ್ತಾರೆ, ಆ ಕಟ್ ಆಫ್ ನಲ್ಲಿ ನೋಡ್ಬೇಕಾಗಿರುತ್ತೆ ನೀವು ಯಾವ ಕಂಪ್ನಿನ ಸಲ್ಲಿಸಿ ಅರ್ಜಿಗಳನ್ನ ಹಾಕಿರ್ತೀರಿ, ಯಾವ ಕಂಪ್ನಿಗೆ ಎಷ್ಟು ಕಟ್ ಆಫ್ ನಿಂತಿದೆ ಅಂತಕ್ಕಂಥದ್ದನ್ನ ನೋಡೋಣ. ಇಲ್ಲಿ ನೀವು ಕಟ್ ಆಫ್ ಬಗ್ಗೆನೂ ಇಲ್ಲಿ ಕೇಳಿದ್ರಿ, ಅದರ ಬಗ್ಗೆನೂ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋನ ತಿಳಿಸ್ತೀನಿ ವೀಕ್ಷಕರೇ, ಸರಿನಾ? ಇಲ್ಲಿ ನೋಡ್ಬೋದು, ಫಿಸಿಕಲ್ ಡೇಟ್ ಯಾವಾಗ ಸರ್ ಅಂತ ಕೇಳಿದಾರೆ ತುಂಬಾ ಜನ, ಸರಿನಾ? ನಿಮ್ಮ ಫಿಸಿಕಲ್ ಡೇಟ್ ಯಾವಾಗಿರತ್ತೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಇಲ್ಲಿ ಆ ಫಿಸಿಕಲ್ ಡೇಟ್ ಬಗ್ಗೆ ನಾನು ಇನ್ನು ನಿಮ್ಗೆ ಏನು ಡಿ ಡಿ ಕಟ್ಟೋದು ಇನ್ನೂ ಅಪ್ಲಿಕೇಶನ್ ಸ್ಟಾರ್ಟ್ ಇದೆ. ಸೊ ಆ ಫಿಸಿಕಲ್ ಡೇಟ್ ಯಾವಾಗ ಅನೌನ್ಸ್ ಆಗತ್ತೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಇಲ್ಲಿ ನಿಮ್ಗೆ ಇದೇ ತಿಂಗಳು ಲಾಸ್ಟ್ ವೀಕ್ ನಲ್ಲಿ ನಿಮ್ಗೆ ಫಿಸಿಕಲ್ ಡೇಟ್ ಅನೌನ್ಸ್ ಆಗೋ ಚಾನ್ಸಸ್ ತುಂಬಾ ಇದೆ. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿನ ನೀಡ್ತೀನಿ. ಇಲ್ಲಿ ನೋಡ್ಬೋದು, ಸರ್ ನಂದು ninety three point ninety two category first ಬರುತ್ತೆ, ನಾನು ಬೆಸ್ಕಾಮ್ಗೆ ಅಪ್ಲೈ ಮಾಡಿದ್ದೀನಿ ಅಂತ ನೀವು ಕಮೆಂಟ್ ನ ಮಾಡಿದ್ರಿ. ಖಂಡಿತ ನಿಮ್ಗೆ ಕಟ್ ಆಫ್ ಲಿಸ್ಟ್ ನಲ್ಲಿ ನೀವು ಬರ್ತೀರಿ, ನೀವು ಕೂಡ ಇಲ್ಲಿ ಫಿಸಿಕಲ್ ತಯಾರಿನ ಮಾಡಬಹುದಾಗಿದೆ, ಸರಿನಾ? ಫಿಸಿಕಲ್ಗೆ ಏನೆಲ್ಲ ತಯಾರಿ ಮಾಡ್ಬೇಕಂತಕ್ಕಂಥದ್ದನ್ನ ನಾನು ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ಆ ವಿಡಿಯೋನ ಹಾಕಿದ್ದೀನಿ, ಅದನ್ನ ನೋಡ್ಕೊಂಡು ನೀವು ಸಲಹೆನ ಪಡ್ಕೋಬಹುದಾಗಿದೆ, ಸರಿನಾ? ಇಲ್ಲಿ ನೋಡ್ಬೋದು ನೆಕ್ಸ್ಟ್, ಬ್ರೋ ನಂದು two A caste O B C S S L C ninety six point eight ಆಗಿದೆ, ಹೆಸ್ಕಾಮ್ ಮತ್ತು ಕೆ ಪಿ ಟಿ ಸಿ ಎರಡು ಅಪ್ಲಿಕೇಶನ್ ಹಾಕಿದ್ದೀನಿ ಬ್ರೋ.
ಆ, ಖಂಡಿತ ನಿಮ್ಗೆ ನೈಂಟಿ ಸಿಕ್ಸ್ ಆಗಿದ್ರೆ ಇಲ್ಲಿ ನಿಮ್ಗೆ ಕೆ ಪಿ ಟಿ ಸಿ ಎಲ್ ಸಿಗೋ ಚಾನ್ಸಸ್ ತುಂಬಾ ಇದೆ. ಸೊ ಹಾಗಾಗಿ ನೀವು ಪ್ರಾಕ್ಟೀಸ್ ನ ಕಂಟಿನ್ಯೂ ಪ್ರಾಕ್ಟೀಸ್ ಮಾಡಿ, ನಿಮ್ಗೂ ಕೂಡ ಇಲ್ಲಿ ಕಟ್ ಆಫ್ ನಲ್ಲಿ ಬರುವ ಚಾನ್ಸಸ್ ತುಂಬಾ ಇದೆ. ನೀವು ಕೆ ಪಿ ಟಿ ಸಿ L ನೇ ಸೆಲೆಕ್ಷನ್ ಆಗಬಹುದು ಇಲ್ಲಿ, ಸರಿನಾ? ಅದಾದ್ಮೇಲೆ ಇಲ್ಲಿ ನೋಡಬಹುದು, ninety two point twenty eight third B rural Kannada ಮಾಧ್ಯಮ ಕ್ಯಾಟಗರಿ ಮೆಸ್ಕಾಂ ಅಪ್ಲೈ ಮಾಡಿದ್ದೀನಿ ಸರ್, ಚಾನ್ಸ್ ಇದೆಯಾ ಅಂತ ಕೇಳಿದ್ರಿ. ಖಂಡಿತ ನಿಮಗೂ ಕೂಡ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇದೆ. ನೀವು ಕೂಡ ಇಲ್ಲಿ ಪ್ರಾಕ್ಟೀಸ್ ನ ಮಾಡಿ, ಫಿಸಿಕಲ್ ಪ್ರಾಕ್ಟೀಸ್ ನ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಗಳಿದ್ರೆ ಕಮೆಂಟ್ ನ ಮಾಡಿ, ನಿಮ್ಮ ಕಮೆಂಟ್ ಗಳಿಗೆ ನಾನು ಉತ್ತರನ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಇಲ್ಲಿ ನೋಡಬಹುದು, ನಂದು eighty nine point sixty third B P D P apply ಮಾಡಿದೀನಿ, ನಂದು ಆಗತ್ತಾ ಅಂತ ಕೇಳಿದಿರಿ. ಸೊ ಖಂಡಿತ ನಿಮಗೆ ಏಯ್ಟಿ ನೈನ್ ಆದ್ರೆ ಪಿ ಡಿ ಪಿ ನಲ್ಲಿ ಸೆಲೆಕ್ಷನ್ ಆಗೋ ಚಾನ್ಸಸ್ ತುಂಬಾ ಇದೆ. ನೀವು ಕೂಡ ಇಲ್ಲಿ ಪ್ರಾಕ್ಟೀಸ್ ನ ಮಾಡಿ ವೀಕ್ಷಕರೇ, ಸರಿನಾ? ಅದಾದ್ಮೇಲೆ ಇನ್ನು ಏನಾದರೂ ನಿಮಗೆ ಮಾಹಿತಿ ಬೇಕಾದಲ್ಲಿ ನೀವು ಕಮೆಂಟ್ ನ ಮಾಡಿ, ಅದರ ಬಗ್ಗೆ ನಾನು ನಿಮಗೆ ಆ, ಸಂಪೂರ್ಣವಾದ ಮಾಹಿತಿನ ತಿಳಿಸ್ತಾ ಇರ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಗಳಿಗೆ ಕೂಡ ಶೇರ್ ಮಾಡಿ. ಆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ತಮ್ಮೆಲ್ಲರಿಗೂ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು.